Chikkamagaluru ನಗರ ಆಟೋ ಚಾಲಕರು ಮತ್ತು ಮಾಲೀಕ ಸಂಘದ ವತಿಯಿಂದ 69ನೇ ಗಣರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ವಂದೇ ಮಾತರಂ ಆಟೋ ನಿಲ್ದಾಣದಲ್ಲಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ನಮ್ಮ Chikkamagaluru ಜಿಲ್ಲಾ ಅಡಿಷನಲ್ SP ಆಗಿರ್ತಕ್ಕಂಥ ಕೃಷ್ಣಮೂರ್ತಿ ಸರ್ ಹಾಗೂ ನಗರಸಭೆ ಆಯುಕ್ತರಾಗಿರ್ತಕ್ಕಂಥ ಸಿ ಬಸವರಾಜ್ ಅವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಂಡಿರ್ತಾರೆ. ಹಾಗೂ ಇದ್ರ ಜೊತೆ KSLC DC ಆಗಿರ್ತಕ್ಕಂಥ ಚನ್ನಬಸಪ್ಪ ಸರ್ ಸಹ ಬಂದಿರ್ತಾರೆ. ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ತಿಳ್ಕೊಂಡಿದೆ ಅಂತ ಹೇಳ್ತೀನಿ.
ಆಟೋ ಚಾಲಕರು ಮಾಲೀಕರಿಗೆ ಇದು ಕನ್ನಡದ ಹಬ್ಬ ಅಂದರೆ ಮನೆ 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 ಹಬ್ಬದ ಟೈಪು. ನಮಗೆ ಸತತವಾಗಿ Chikkamagaluru ನಗರ ಆಟೋ ಚಾಲಕರ ಮಾಲೀಕರ ಸಂಘದಿಂದ ಸತತವಾಗಿ 3 ದಿವಸದಿಂದ ಕಾರ್ಯಕ್ರಮಗಳು ನಾವು ಕನ್ನಡದ ಹಬ್ಬ ಮನೆ ಹಬ್ಬದ ಟೈಪ್ ಆಚರಣೆ ಮಾಡ್ತಾಯಿದ್ವಿ. ಬಹಳ ಖುಷಿ ಕೊಡುವಂಥ ವಿಚಾರ. ಇವತ್ತು ಕನ್ನಡ ಅಂದರೆ ಕನ್ನಡ ಉಳಿಸುವಂಥ ಪ್ರಮುಖ ಉಳಿಸೋ ಪಾತ್ರದಲ್ಲಿ ಆಟೋ ಚಾಲಕರು ಮಹತ್ವವಾದ ಪಾತ್ರ ವಹಿಸ್ತಾರೆ. ಕನ್ನಡನ ಉಳಿಸಿ ಬೆಳೆಸಿ ಕನ್ನಡದ ಕಟ್ಟಾಭಿಮಾನಿಗಳಾಗಿದ್ದಾರೆ. ಎಲ್ಲ 3 ದಿವಸದಿಂದ ಸತತವಾಗಿ ಏನು ಕಾರ್ಯಕ್ರಮಗಳು ಆಗ್ತದೆ ಎಲ್ಲ ನಮ್ಮ ನಗರ ಆಟೋ ಚಾಲಕರು ಮಾಲೀಕರು ಸಹಕಾರದಿಂದ ನಡೀತಾ ಇದೆ. ಅವ್ರುಗಳೆಲ್ಲ ಧನ್ಯವಾದಗಳು ಹೇಳಿ ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ. ಆದರೆ ಎಲ್ಲೋ ಒಂದು ಕಡೆ ಆಟೋ ಚಾಲಕರು ನಾವು ಒಂದು ದುಡಿಮೆನೇ, ಒಂದು ಬರೀ ದುಡಿಮೆ ಅಂತಲ್ಲ, ಆ ದುಡಿಮೆನ ಸಮಾಜ ಸೇವೆ ಅಂತೇಳಿ ನಮ್ಮ ಜೀವನ ನಿರ್ವಹಣೆಯೂ ಸಮಾಜ ಸೇವೆಯನ್ನು ಮಾಡಿ ಸಾಮಾಜಿಕ ಭದ್ರತೆಯಿಂದ, ಸಾಮಾಜಿಕ ಕಳಕಳಿಯಿಂದ ನಾವು ಸದಾ ಕಾಲವು ಸಾಮಾಜಿಕ ಕಳಕಳಿಯಿಂದಲೇ ನಾವು ಸಮಾಜಕ್ಕೊಂದು ಒಳ್ಳೆಯ ಕೆಲಸವನ್ನು, ಒಳ್ಳೆಯ ಸಂದೇಶವನ್ನು ಕೊಟ್ಟು ಕೆಲವು ಮಾದರಿಯ ಕೆಲಸಗಳು ಮಾಡ್ಕೊಂಡು ಬರ್ತಾಯಿದ್ವಿ. ಅದರಿಂದ ನಿರಂತರವಾಗಿ ಈ ಕೆಲಸಕ್ಕೆ ಎಲ್ಲರ ಸಹಕಾರ, Chikkamagaluru ಜನತೆ, ಅಧಿಕಾರಿ ವರ್ಗಗಳು, ಮಾಧ್ಯಮ ಮಿತ್ರಗಳು, ಪೊಲೀಸ್ ಇಲಾಖೆಯವರು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಧನ್ಯವಾದಗಳನ್ನ ಅರ್ಪಿಸ್ತಾ.
ಇವತ್ತು ನಾಡು, ನುಡಿ, ನೆಲ, ನಮ್ಮ ಜಲ ಇದರ ರಕ್ಷಣೆ ಮಾಡಬೇಕಾದಂಥ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ನಮಗೆ ನಿಮಗೆ ಬಂದಿರತಕ್ಕಂಥದ್ದು ಒಂದು ದುರ್ದೈವ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆಂದ್ರೆ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ದೇಶ, ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ನಮ್ಮ ಆಡುಭಾಷೆ, ಮಾತೃಭಾಷೆ. ನಮ್ಮ ಆಡುಭಾಷೆ ಮಾತೃಭಾಷೆ ಆಗಿರ್ತಕ್ಕಂಥ ಕನ್ನಡವನ್ನ ಉಳಿಸೋದಕ್ಕೆ ಇವತ್ತು ನಾವು ಹೋರಾಟ ಮಾಡಬೇಕಾಗಿರೋದು ಬಹಳ ವಿಷಾದನೀಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಹುಶಃ ಇವತ್ತು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಕನ್ನಡ ನಾಡನ್ನ, ಕನ್ನಡ ನುಡಿನ, ಕನ್ನಡ ಭಾಷೆನ ಉಳಿಸ್ಬೇಕು ಅಂತ ಏನಾದ್ರೂ ಕನ್ನಡವನ್ನ, ಬಾವುಟವನ್ನ ಎತ್ತಿಡಿದಿರ್ತಕ್ಕಂಥವ್ರು ಅದು ಇಡೀ ನಮ್ಮ ರಾಜ್ಯದ ಆಟೋ ಚಾಲಕರು ಮತ್ತು ಮಾಲೀಕರು. ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ನೋಡಿ, ಕನ್ನಡ ಭಾಷೆ ಎಷ್ಟು ಚಂದ ಇದೆ. ಈಗ ನಮ್ಮ ನಾಯಕರ ಸಿಟಿರವರು ಹೇಳಿದ್ರು, ಕನ್ನಡ ಭಾಷೆನ ಆಹಾ ಈ ಹೇಳಿದ್ರೆ, ಪಪ್ಪ ಬಮ್ಮ ಹೇಳಿದ್ರೆ, ಒಂದು ನಮ್ಮ ಇಡೀ ದೇಹದಲ್ಲಿರ್ತಕ್ಕಂಥ ಪ್ರತಿಯೊಂದು ಅಂಗಗಳು ಕೆಲಸ ಮಾಡ್ತವೆ ನಮ್ಮ ಕನ್ನಡ ಅಕ್ಷರಗಳನ್ನ ಹೇಳುವಾಗ ಅಂತ. ಅದೇ ರೀತಿ ಸುಮಾರು 12ನೇ ಶತಮಾನದಲ್ಲಿ ಬಸವಣ್ಣನವರು ಅವರು ಅವತ್ತು ಕಾಯಕವೇ ಕೈಲಾಸ ಅಂತ ಹೇಳಿದ್ರು, ಕಾಯಕವೇ ಕೈಲಾಸ ಅಂತ ಹೇಳಿ ಆ ಕಾಯಕ ಮಾಡ್ತಿರ್ತಕ್ಕಂಥ ನಮ್ಮ ಆಟೋ ಚಾಲಕರು ನೋಡಿ, ಅದು ಸಹ ಎಷ್ಟು ಸ್ಪಷ್ಟವಾಗಿದೆ ಕನ್ನಡದಲ್ಲಿ. ಅದೇ ರೀತಿ ಭಕ್ತ ಕನಕದಾಸ ಕುಲ ಕುಲ ಬೇಕೆಂದು ಒಡೆದಾಡಿರಿ ಕುಲದ ನೆಲೆಯ ಬಲ್ಲಿರೇನಯ್ಯ ಅಂತೇಳಿ ಎಂತ ಸ್ಪಷ್ಟವಾದ ಕನ್ನಡದಲ್ಲಿ ಕನಕದಾಸರು ಹೇಳಿದ್ದಾರೆ. ಅಂಬೇಡ್ಕರ್ ಅವತ್ತು ಹಿಂದಿ ಇಂಗ್ಲಿಷಲ್ಲಿ ಸಂವಿಧಾನ ಬರೆದಿದ್ರು ಅದನ್ನ ಕನ್ನಡಕ್ಕೆ ಅನುವಾದ ಮಾಡಿದಾಗ ಆ ಕನ್ನಡದಲ್ಲಿ ಎಂತ ಸಾಮಾನ್ಯ ಯುವಕರು ಸಹ ಆ ಒಂದು ಸಂವಿಧಾನವನ್ನ ಓದ್ಬೋದು. ಅಂತ ಒಂದು ಸುಂದರವಾದಂತ ಕನ್ನಡ ನಾಡು. ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾವು ನೀವೆಲ್ಲ ಹೆಮ್ಮೆಯಿಂದ ಹೇಳ್ಬೋದು ನೋಡಿ, ಇಡೀ ಪ್ರಪಂಚದಲ್ಲಿ ಇಡೀ ಯಾವುದೇ ದೇಶದಲ್ಲಿದ್ರು ಅದು ನಮ್ಮ ಭಾರತ ದೇಶದಂತ ದೇಶ ಎಲ್ಲೂ ಇಲ್ಲ. ಅದೇ ರೀತಿ ಇಡೀ ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯ Chikkamagaluru ಜಿಲ್ಲೆ ಅಂತ ಜಿಲ್ಲೆನಲ್ಲಿ ಹುಟ್ಟಿರ್ತಕ್ಕಂಥ ನಾವು ನೀವೇ ಪುಣ್ಯವಂತರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ನಾವು ನೀವೆಲ್ಲ ಒಗ್ಗಟ್ಟಾಗಿ ನಾವು ಈ ನಮ್ಮ ಕನ್ನಡ ಭಾಷೆನ ನೆಲ ಜಲ ಭಾಷೆಗಾಗಿ ನಮ್ಮ ಮುಂದಿನ ಜೀವನ ಮುಡುಪಾಗಿಟ್ಟು ನಮ್ಮ ಮುಂದಿನ ಪೀಳಿಗೆಗೆ ಬಹುಶಃ ನಾನು ಯಾವತ್ತೂ ಇನ್ನೊಂದು ಅನ್ಯ ಭಾಷೆನ ದ್ವೇಷ ಮಾಡೋದಿಲ್ಲ, ಆದ್ರೆ ನಮ್ಮ ಮಾತೃಭಾಷೆ ಬಿಟ್ಕೊಡಬಾರ್ದು. ಬೇರೆ ರಾಜ್ಯಕ್ಕೆ ಬೇರೆ ದೇಶಕ್ಕೆ ಹೋದಾಗ ಅನ್ಯ ಭಾಷೆ ಬೇಕಾಗ್ತದೆ. ಹಾಗಾಗಿ ಅನ್ಯ ಭಾಷೆಗಳ ಮೇಲೆ ನಮ್ಗೇನ್ ದ್ವೇಷ ಇರಬಾರ್ದು, ಅನ್ಯ ಭಾಷೆ ಕಲಿಬೇಕು. ಆದ್ರೆ ಎಲ್ಲದರಲ್ಲೂ ಮೊದಲನೇ ಆದ್ಯತೆ ನಮ್ಮ ಕನ್ನಡ ಭಾಷೆಗಿರ್ಬೇಕು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ರಿಗೂ 69ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಸಲ್ಲಿಸ್ತಾ.
ಜಗದೀಶ್ ಒಂದು ಮಾತು ಹೇಳಿದ್ರು, ನಾವು ಇದು ನಮ್ಮ ಸೇವೆನೂ ಹೌದು, ಇದು ಹೊಟ್ಟೆಪಾಡಿನ ವೃತ್ತಿಯೂ ಹೌದು ಅಂತ ಹೇಳಿ. ಆ ವೃತ್ತಿಪರ ಬದುಕಿನಲ್ಲೂ ಕೂಡ ನಾಡು ನುಡಿ ಸಂಸ್ಕೃತಿಯನ್ನ ಬಿಡದೆ ನಾಡು ನುಡಿ ಸಂಸ್ಕೃತಿಯ ರಕ್ಷಣೆಗೆ ತನ್ನದೇ ಆದಂಥ ಅಳಿಲು ಸೇವೆಯನ್ನ ಮಾಡಿಕೊಂಡು ಬಂದಿದ್ದೀರಿ. ಅದಕ್ಕಾಗಿ ನಾನು ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೆ.ಪಿ. ರಾಜರತ್ನಂ ಅವರಿಗೆ ಒಂದು ಪ್ರಶ್ನೆ ಕೇಳ್ತಾರೆ, ಅವರು ಒಂದು ಅವ್ರ ಹಾಡಿನಲ್ಲಿ ಹೇಳ್ತಾರೆ, ನನ್ನನ್ನು ನಾಲಿಗೆ ಕತ್ತರಿಸಿದ್ರು ಕೂಡ ನಾನು ಮೂಗ್ನಲ್ಲಿ ಕನ್ನಡ ಮಾತಾಡ್ತೀನಿ ಅಂತ ಹೇಳಿ. ನಾಲ್ಗೆ ಸೀಳಿಸಿ ನರಕಕ್ಕೆ ಹಾಕ್ಸು, ಆದರೂ ನಾನು ಕನ್ನಡ ಮಾತಾಡೋದು ಬಿಡಲ್ಲ, ಮೂಗ್ನಲ್ಲಾದ್ರೂ ಕನ್ನಡ ಮಾತಾಡ್ತೀನಿ ಅಂತ ಹೇಳ್ತಾರೆ. ನಮ್ಮ ಕನ್ನಡ ಭಾಷೆಗೆ ಸುಮಾರು 2,500 ವರ್ಷಗಳಿಗೂ ಹೆಚ್ಚಿನ ಇತಿಹಾಸ ಇದೆ.
ಆದರೆ ಕನ್ನಡಕ್ಕೆ ಅಪಾಯ ನನಗೇನೋ ಹೊರಗಡೆಯಿಂದ ಇದೆ ಅಂತ ಅನ್ನಿಸ್ತಿಲ್ಲ. ಒಂದು ಕವಿ ಒಂದು ಮಾತು ಹೇಳ್ತಾನೆ, ಗಂಗೆ ಇದ್ದರೆ ತುಂಗೆ ಇದ್ದರೆ ಗಿರಿ ಹಿಮಾಲಯವಿದ್ದರೆ ಏನು ಸಾರ್ಥಕ ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದಾರೆ ಅಂತ ಹೇಳಿ. ಗಂಗೆ ತುಂಗೆ ಗಿರಿ ಎಲ್ಲ ಇದೆ, ಆದರೆ ಮನೆ ಮಕ್ಕಳೇ ಮಲಗಿ ನಿದ್ರಿಸ್ತಾ ಇದ್ರೆ ಅನ್ನುವ ಎಚ್ಚರಿಕೆ ಮಾತ್ರ ಹೇಳ್ತಾರೆ. ಇವತ್ತು ಕನ್ನಡಕ್ಕೆ ಅಪಾಯ ನಮ್ಮ ಅಭಿಮಾನ ಶೂನ್ಯತೆಯಿಂದ ಇದೆ. ಅಭಿಮಾನ ಶೂನ್ಯತೆಯ ಪರಿಣಾಮವಾಗಿ ಎಲ್ಲ ಪ್ರಾದೇಶಿಕ ಭಾಷೆಗಳು ಅಪಾಯದ ಸ್ಥಿತಿಯಲ್ಲಿದ್ದಾವೆ. ಕನ್ನಡ ಶಾಲೆಗಳು ಭಾಗ ಹಾಕ್ತಾ ಇದ್ದಾವೆ. ನಮ್ಗನ್ಸುತ್ತೆ ಏನಾದರೂ ಒಂದು ಕಾನೂನಾತ್ಮಕ ಪರಿಹಾರವನ್ನು ಕೂಡ ಹುಡುಕ್ಬೇಕಾದ ಅವಶ್ಯಕತೆ ಇದೆ. ಇಲ್ಲದೇ ಇದ್ರೆ ಇನ್ನೊಂದು 10-20 ವರ್ಷಕ್ಕೆ ಇದು ಆಡುಭಾಷೆಯಾಗಿ ಮಾತ್ರ ಉಳ್ಕೊಳ್ಳುತ್ತೆ. ಆಮೇಲೆ ಇನ್ನೊಂದು 25 ವರ್ಷಕ್ಕೆ ಅಳಿದು ಹೋದ ಭಾಷೆಗೆ ಸೇರ್ಬಿಡುತ್ತೆ. ಹಂಗೇನಾದ್ರು ಆದ್ರೆ ಒಂದ್ಸರಿ ಭಾಷೆ ಕಳ್ಕೊಂಡ್ರೆ ಭಾಷೆ ಜೊತೆಗೆ ಸಂಸ್ಕೃತಿ ಕಳ್ಕೊಳ್ತೀವಿ, ಭಾಷೆ ಜೊತೆಗೆ ಸಂಬಂಧ ಕಳ್ಕೊಳ್ತೀವಿ. ಭಾಷೆ ಅದು ಬರೀ ಮಾತನಾಡುವ ಮಾಧ್ಯಮ ಮಾತ್ರ ಅಲ್ಲ, ಅದ್ರ ಹಿಂದ್ಗಡೆ ಒಂದು ಸಂಸ್ಕೃತಿ ಇದೆ, ಅದ್ರ ಹಿಂದ್ಗಡೆ ಒಂದು ಸಂಬಂಧ ಇದೆ. ಕನ್ನಡ ಭಾಷೆಯಾದರೂ ಕೂಡ ವೈಜ್ಞಾನಿಕವಾಗಿ ಲಿಪಿಬದ್ಧವಾಗಿರ್ತಕ್ಕಂಥ ಒಂದು ಭಾಷೆ.